KN Rajanna ಅವರೇ ಮತ್ತು ಸತೀಶ್ ಜಾರಕಿಹೊಳಿ ಅವರೇ, ಎಲ್ಲಿದ್ರು ಇಲ್ಲಿ ಕೇಳಿಸ್ಕೊಳ್ಳಿ. ಯಾರೆಲ್ಲ ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅಂತ ಕನಸು ಕಾಣ್ತಾ ಇದ್ದೀರಾ, ಇದನ್ನ ನೋಡಿ. ನಿಮ್ಮ ಯಾರ ಆಸೆಯೂ ಸಹ ಈ ಜನ್ಮದಲ್ಲಿ ಈಡೇರೋದಿಲ್ಲ. ಯಾಕೆಂದ್ರೆ DK Shivakumar ಅವರೇನಾದ್ರೂ ಮನಸ್ಸು ಮಾಡದಿದ್ರೆ ಯಾರಿಗೂ ಕೆಪಿಸಿಸಿ ಪಟ್ಟ ಸಿಗೋದೇ ಇಲ್ಲ. DK ಮನಸ್ಸು ಮಾಡಿ ಬಿಟ್ಟುಕೊಟ್ರೆ ನಿಮ್ಮ ಪುಣ್ಯಕ್ಕೆ ಸಿಗಬಹುದು. DKಶಿಯನ್ನ ಚೇಂಜ್ ಮಾಡೋ ಯಾವ ಮನಸ್ಸು ಹೈಕಮಾಂಡ್ಗೆ ಇಲ್ಲ. ಯಾವುದೇ ಕಾರಣಕ್ಕೂ DK Shivakumar ಅವರನ್ನ ತೆಗೆಯದಿರಲು ವರಿಷ್ಠರು ನಿರ್ಧಾರ ಮಾಡಿದ್ದಾರೆ. DK ಬರೀ ಕೆಪಿಸಿಸಿ ಪ್ರೆಸಿಡೆಂಟ್ ಆಗಿ ಮಾತ್ರ ಉಳ್ಕೊಂಡಿಲ್ಲ, ಬದಲಾಗಿ ಹೈಕಮಾಂಡ್ನ ಆಪದ್ ಬಾಂಧವ ಆಗಿದ್ದಾರೆ. ಕರ್ನಾಟಕದಲ್ಲಿ ಎರಡೆರಡು ಕೆಪಿಸಿಸಿ ಕಚೇರಿ ಇದೆ, ಗೊತ್ತೇ ನಿಮಗೆ? ಒಂದು ಕ್ವೀನ್ಸ್ ರೋಡ್ನಲ್ಲಿದೆ, ಮತ್ತೊಂದು ರೇಸ್ ಕೋರ್ಸ್ನ ರೋಡ್ನಲ್ಲೊಂದಿದೆ. ಇದೆಲ್ಲವನ್ನು ಮೀರಿಸಿದ ಮತ್ತೊಂದು ಭವನವು ಪಕ್ಕದಲ್ಲೇ ಇದೆ. ಅದು ಯಾವ್ದು ಗೊತ್ತಾ? ಇಂದಿರಾ ಭವನ. ಇಂದಿರಾ ಭವನ ಅಲ್ಲೂ ಸಹ ಪಕ್ಕದಲ್ಲೇ ಇದೆ. ಈ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿಗಳನ್ನ ಮೇಂಟೈನ್ ಮಾಡುವಂತ ಯೋಗ್ಯತೆ ಯಾರಿಗೂ ಇಲ್ಲ. ಕಾಂಗ್ರೆಸ್ ಆಫೀಸ್ ವಾಹನಗಳಿಗೆ ಪೆಟ್ರೋಲ್ ಹಾಕಿಸೋರು ಸಹ ಗತಿ ಇರೋದಿಲ್ಲ. DK Shivakumar ಬಿಟ್ರೆ ಕೆಪಿಸಿಸಿ ಕಚೇರಿ ದೇಖ್ ಬಾಲ್ ಮಾಡೋರು ಯಾರು ಇರೋದಿಲ್ಲ. ಕಾಂಗ್ರೆಸ್ ಈಗ ಉಳಿದಿರೋದೇ 3 ರಾಜ್ಯಗಳಲ್ಲಿ, ಅದರಲ್ಲಿ ಕರ್ನಾಟಕವೇ ನಂಬರ್ 1 ಮತ್ತು ಕರ್ನಾಟಕ ಅತಿ ದೊಡ್ಡ ರಾಜ್ಯ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ತಕ್ಕಂಥ 3 ರಾಜ್ಯಗಳ ಪೈಕಿ ಕರ್ನಾಟಕವೇ ದೊಡ್ಡ ರಾಜ್ಯ ಎಲ್ಲಾ ವಿಚಾರದಲ್ಲೂ. ಕಳೆದ ಎಲೆಕ್ಷನ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಫಂಡ್ ತಂದಿದ್ರಂತೆ DK Shivakumar ಅವರು. ಈಗ ಎಲ್ಲೇ ಎಲೆಕ್ಷನ್ ನಡೆದ್ರೂ ಸಹ ಅದರ ಉಸ್ತುವಾರಿಯನ್ನ ನೋಡ್ಕೊಳ್ಳೋದು ಸಹ DK Shivakumar ಅವರೇ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಫಸ್ಟ್ ಫೋನ್ ಹಾಯಿಸೋದೇ DK Shivakumar ಅವರಿಗೆ. ತೆಲಂಗಾಣ, ದೆಹಲಿ ಎಲ್ಲಾ ಕಡೆಗಳಲ್ಲೂ ಸಹ ಮುಂಚೂಣಿಯಲ್ಲಿ ನಿಂತ್ಕೊಂಡಿದ್ದಂಥದ್ದು none other than DK Shivakumar ಅವರು. ಎಲ್ಲ ರಾಜ್ಯಗಳಲ್ಲೂ ಈಗ ಕರ್ನಾಟಕದ DK Shivakumar ಅವರೇ ಸಾಹೇಬು, ಅವರೇ ಎಲ್ಲವನ್ನ ನೋಡ್ಕೋಬೇಕು. ಇಂಥದ್ರಲ್ಲಿ ಹೋಗಿ ಹೋಗಿ ನೀವು ಟವಲ್ ಹಾಕಿ ಬಂದ್ರೆ ಹೈಕಮಾಂಡ್ ಒಪ್ಕೊಳ್ಳುತ್ತಾ? No change, no way, no chance. So ಇದೇ ಫೈನಲ್. DK Shivakumar ಅವರನ್ನ ಅಲ್ಲಾಡಿಸೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ರೆಡಿಯಾಗಿಲ್ಲ. DK ಶಿವಕುಮಾರನ್ನ ಬದಲಾಯಿಸೋ ಪ್ರಶ್ನೆಯೇ ಇಲ್ಲ ಅಂತ ಹೈಕಮಾಂಡ್ ಹೇಳಿದೆ. ಬಿಟಿವಿಗೆ AICC ಉನ್ನತ ಮೂಲಗಳಿಂದ ಖಚಿತ ಮಾಹಿತಿ ಲಭ್ಯವಾಗಿರುವಂಥದ್ದು. ಸೊ ಅಲ್ಲಿಗೆ DK Shivakumar ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ತೆಗೆದು ಹಾಕ್ತಾರೆ, ಅಲ್ಲಿ ಮತ್ತೊಬ್ಬ ನಾಯಕರನ್ನ ಕೂರಿಸ್ತಾರೆ. ಆ ಸ್ಥಾನ ತಮಗೇ ಸಿಗಬೇಕು ಅಂತ ಏನು ಪ್ರಯತ್ನಗಳು ನಡೀತಾ ಇದ್ದಾವೆ, ಆ ಎಲ್ಲ ಪ್ರಯತ್ನಗಳು ಸಹ ವಿಫಲವಾಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ.
DKShivakumar ಅವರು ಒಂದ್ ರೀತಿಯಾಗಿ ಪಕ್ಷಕ್ಕೆ ಆಪದ್ ಬಾಂಧವ ಇದ್ದ ಹಾಗೆ. ಪಕ್ಷ ಯಾವುದೆಲ್ಲ ಸಂದರ್ಭಗಳಲ್ಲಿ ಸಂಕಷ್ಟಕ್ಕೆ ಸಿಲುಕಾಕೊಳ್ಳುತ್ತೋ ಆ ಸಂದರ್ಭದಲ್ಲಿ DKShivakumar ಅವರು ಪಕ್ಷವನ್ನ ಕಾಪಾಡಿರ್ತಕ್ಕಂತಹ, ಪಕ್ಷವನ್ನ ಮುಜುಗರದಿಂದ ತಪ್ಪಿಸಿರ್ತಕ್ಕಂತಹ ಸಾಕಷ್ಟು ನಿರ್ದೇಶನಗಳನ್ನ, ನಿದರ್ಶನಗಳನ್ನ ನಾವು ಗಮನಿಸಿದ್ದೀವಿ. ಸೊ ಹೀಗಾಗಿ DKShivakumar ಅವರನ್ನ ಕೆಪಿಸಿಸಿ ಸ್ಥಾನದಿಂದ ತೆಗೆದುಹಾಕೋದು ಅಷ್ಟು ಈಸಿಯಾಗಿರ್ತಕ್ಕಂತಹ ವಿಚಾರ ಅಲ್ಲ. DKShivakumar ಅವರು ಕಾಂಗ್ರೆಸ್ ಪಕ್ಷದಿಂದ ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿ ಏನಾದರೂ ಅವರಿಗೆ ಸ್ಥಾನ ವಂಚಿತವಾದ್ರೆ ಅದರ ಲಾಸ್ DKShivakumar ಅವರಿಗಿಂತ ಹೆಚ್ಚಾಗಿ ಪಕ್ಷಕ್ಕೆ ಆಗುತ್ತೆ. ಹೀಗಾಗಿಯೇ ಹೈಕಮಾಂಡ್ ನಾಯಕರು ಈ ವಿಚಾರವನ್ನ ಬಹಳ ಸೂಕ್ಷ್ಮವಾಗಿಯೇ ಪರಿಗಣಿಸಿದ್ದಾರೆ. ಯಾವುದೇ ಕಾರಣಕ್ಕೂ DKShivakumar ಅವರನ್ನ ಸ್ಥಾನದಿಂದ ತೆಗೆಯುವಂತಹ ಪ್ರಯತ್ನಗಳನ್ನ ಮಾಡೋದಿಲ್ಲ. ಇನ್ನು.